ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತದಲ್ಲಿ ಕೊಡ್ಲ ದೇವರಲ್ಲಿ ಲಕ್ಷ್ಮೀ ತಾಯಲ್ಲಿ ಬೇಡ್ಕೋತೀನಿ. ಯಾಕಂದ್ರೆ ಅದು ವಿರೋಧ ಮಾಡುವಂಥ ಶಕ್ತಿ ಇರಬೇಕು. ಯಾಕೆ ವಿರೋಧ ಮಾಡೋ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ, ಜನಾಂಗ ಜನಾಂಗಕ್ಕೆ ಅನ್ಯಾಯ ಆಗೈತೆ. ಇವತ್ತು ಸತೀಶ್ ಜಾರಕಿಹೊಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಅದನ್ನು ನಾ ಮಾಡಿದಂತ ಇವತ್ತು Lakshmi Hebbalkar ತರ್ತಾರ ತಪ್ಪು. ಕಾಂಗ್ರೆಸ್ ಪಕ್ಷ ನಾ ಪ್ರತಿಯೊಬ್ಬ ನಾನು ಅದನ್ನ ಒಬ್ಬ ಅವಾಗ ಯಾರೇ ಶಾಸಕರು ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ. ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ DK Shivakumar ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೇನೆ. ಬಟ್ ಬೆಳಗಾವಿ ಜಿಲ್ಲೆ ಅದನ್ನು ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ. ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ DK Shivakumar ಅವರು ರಾಜ್ಯ ಜನತೆಗೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹೇಳ್ತಾರೆ. ಅದನ್ನು ನಾವು ಇವತ್ತು ಖಂಡನೆ ಮಾಡ್ತಾನೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ರಾಜ್ಯ ರಾಜಕೀಯದಲ್ಲಿ ಈಗ ಸದ್ಯಕ್ಕಂತೂ ಬೆಳಗಾವಿ ರಾಜಕಾರಣದ್ದೇ ಹೆಚ್ಚು ಸೌಂಡ್ ಮಾಡ್ತಾ ಇರೋದು. ಈಗಾಗಲೇ Satish Jarakiholi ವರ್ಸಸ್ ಹೆಬ್ಬಾಳ್ಕರ್ ನಡುವೆ ಒಂದ್ ರೀತಿ ಫೈಟ್ ನಡೀತಾ ಇದ್ರೆ, ಈಗ ಬಿಜೆಪಿಯ ಶಾಸಕ ರಮೇಶ್ ಜಾರಕಿಹೊಳಿ ಎಂಟ್ರಿ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಸುದ್ದಿಗೋಷ್ಠಿಯನ್ನ ಮಾಡಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆದ ಘಟನೆ ಬಗ್ಗೆ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದ್ರೆ Lakshmi Hebbalkar ಅವರು ಜೊತೆಗೆ Satish Jarakiholi ಮಧ್ಯೆ ಏನೇನ್ ಭಿನ್ನಾಭಿಪ್ರಾಯಗಳಿದೆಯೋ ಇದರ ಮಧ್ಯೆ DK Shivakumar ಅವರ ಹಸ್ತಕ್ಷೇಪಗಳ ಬಗ್ಗೆ ಬೆಳಗಾವಿ ರಾಜಕಾರಣದಲ್ಲಿ ಒಂದಷ್ಟು ಅಸಮಾಧಾನ ಇರೋದಂತೂ ಸತ್ಯ. ಹೀಗಾಗಿ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡೋದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸನ್ಮಾನ್ಯ DK Shivakumar ರಾಜ್ಯದ ಜನರಿಗೆ ತಪ್ಪು ಸಂದೇಶ ಕೊಟ್ಟಿದ್ರು. ಈ ವೇಳೆ Satish Jarakiholi ಮಧ್ಯ ಪ್ರವೇಶಿಸಿ ಸ್ಪಷ್ಟನೆಯನ್ನ ಕೊಟ್ರು. ಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆಗಿದ್ರಿಂದ ಒಂದ್ ರೀತಿ ಸ್ಪಷ್ಟನೆ ಸಿಕ್ಕಿದೆ. ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದಾಗ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ರು. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಭವನ ಕಟ್ಟೋದಕ್ಕೆ Lakshmi Hebbalkar ಕಾರಣ ಅಂತ ಡಿಕೆಶಿ ಹೇಳಿದ್ರು. ಸತೀಶ್ ಜಾರಕಿಹೊಳಿಗೆ ವಿರೋಧ ಮಾಡೋ ಶಕ್ತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. DK Shivakumar ಅವರ ವಿರೋಧ ಮಾಡಿದ್ದಕ್ಕೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅಂತಾನೂ ಹೇಳಿದ್ರು. ಹಾಗೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರ ತನಕ ಕಾಂಗ್ರೆಸ್ ಪಕ್ಷದ ಕಚೇರಿ ಆಗಿರೋದ್ರ ಬಗ್ಗೆ ಹೇಳಿದ್ರು. Lakshmi Hebbalkar ಆಗ ಜಿಲ್ಲಾಧ್ಯಕ್ಷೆಯಾಗಿದ್ರು. ಅಂದು ಕಟ್ಟಡ ನಿರ್ವಹಣೆ ಕಮಿಟಿ ಅಧ್ಯಕ್ಷರಾಗಿ ಮಹದೇವಪ್ಪ ಕೂಡ ಇದ್ರು. ನಾನು ಶಾಸಕನಾಗಿದ್ದೆ. ಹೆಬ್ಬಾಳ್ಕರ್ ನಾವು ಒಂದು ಟೀಮ್ ಆಗಿ ಕೆಲಸ ಮಾಡ್ತಿದ್ವಿ. ಶುಕ್ರಾನಂದ ಅವರ ಹೆಸರಲ್ಲಿ ಜಾಗ ಇದ್ದು ಅವರ ಮಕ್ಕಳಿಗೆ ಜಾಗ ನೀಡಬೇಕು ಅಂತ ಕನ್ವಿನ್ಸ್ ಮಾಡಿದ್ದೆ. ಆರ್ ಟಿ ಒ ಸರ್ಕಲ್ನಲ್ಲಿ ಜಾಗ ಬಿಟ್ಕೊಡ್ಬೇಕು ಅಂತ ಕನ್ವಿನ್ಸ್ ಮಾಡಿದ್ದೆ. ನಂತರ ಕ್ಯಾಬಿನೆಟ್ಗೆ ತಂದು ಆ ಜಾಗ ಮಂಜೂರು ಮಾಡಿಸ್ದೆ. ನಾನು ಐವತ್ನಾಲ್ಕು ಲಕ್ಷ ಜಾಗಕ್ಕೆ ಹಣ ಕೊಟ್ಟು ಖರೀದಿ ಪ್ರಕ್ರಿಯೆ ಮಾಡಿಸಿದ್ವಿ. ಎರಡು ಪಾರ್ಟ್ ಮೂಲಕ ಹಣವನ್ನ ಮಾಲೀಕರಿಗೆ ಕೊಟ್ಟಿದ್ವಿ. ನಾನೇ ಸ್ವಂತ ಇಪ್ಪತ್ತೇಳು ಲಕ್ಷ ಹಣವನ್ನ ಮೊದಲ ಕಂತಲ್ಲೇ ಕೊಟ್ಟೆ. ನಾನು ಮಂತ್ರಿ ಆದ್ಮೇಲೆ ಒಂದು ಕೋಟಿ ಹಣ ನನ್ನ ಕೈಯಿಂದ ಕೊಟ್ಟೆ. ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಹಣ ಕಾಂಗ್ರೆಸ್ ಕಚೇರಿ ಕಟ್ಟೋದಕ್ಕೆ ನಾನು ಕೊಟ್ಟಿದ್ದೀನಿ. Lakshmi Hebbalkar ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇರೋ ತಪ್ಪು. ಕಾಂಗ್ರೆಸ್ನ ಎಲ್ಲಾ ಶಾಸಕರು ಕೂಡ ಹಣ ಕೊಟ್ಟಿದ್ದಾರೆ. Lakshmi Hebbalkar ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಣ ಕೊಟ್ಟಿದ್ದೀನಿ ಅಂತ ಹೇಳೋದು ತಪ್ಪು, ಅದನ್ನ ಖಂಡಿಸ್ತೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಜೊತೆಗೆ ಹತ್ತು DK Shivakumar ಇದ್ರೂ ನಾನು ಬರೋದಕ್ಕೆ ಬಿಟ್ಟಿರ್ಲಿಲ್ಲ. ಬೆಳಗಾವಿಗೆ ಬರೋದಕ್ಕೆ ನಾನು ಅವಕಾಶ ಕೊಟ್ಟಿರ್ಲಿಲ್ಲ. ಬೆಳಗಾವಿ ಜಿಲ್ಲೆಗೆ ಅವರನ್ನ ಎಂಟ್ರಿ ಆಗಿಸಿ ಕೊಟ್ಟಿಲ್ಲ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ಮೊನ್ನೆ ಹದಿಮೂರು ತಾರೀಕು ನಡೆದಂಥ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂಥ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಶ ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದೇನೆ. ವಿಶೇಷವಾಗಿ ಮೊನ್ನೆ ನಡೆದಂಥ Congress C L P meeting ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ DK Shivakumar ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ದರು. ಆ ಸಂದರ್ಭದಲ್ಲಿ ಸನ್ಮಾನ್ಯ Satish Jarakiholi ಅವರು ಮಧ್ಯಪ್ರವೇಶಿಸಿ ತಮ್ಮ ಮೈಕನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರಂತ ನಂಗೆ ಮಾಧ್ಯಮದಲ್ಲಿ ನೋಡಿದೆ. ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಖರೆ ಅಂತ ತಿಳಿದೆ. ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದ ಘಟನೆ ಬಗ್ಗೆ ಕೂಲಂಕಷವಾಗಿ ಚರ್ಚಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದೇನೆ. ಯಾಕಂದರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯ್ತು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಕಾ ಅದು ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕಿದ್ದಾಗ ಸನ್ಮಾನ್ಯ ಪರಮೇಶ್ವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದರು, ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು. ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು DK Shivakumar ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲರೂ ಸ್ವಲ್ಪ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ Lakshmi Hebbalkar ಕಾರಣ ಅಂತ ಒಂದು ಸಂದರ್ಭದ ಬ ಪದೇ ಪದೇ ಹೇಳ್ತಿದ್ದ. ನನಗೆ ಮಾಹಿತಿ ಪ್ರಕಾರ ಮೊದಲು ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹಿತ Satish Jarakiholi ಗಪ್ ಕೂತರು. ಅವತ್ತು ಏನು ಚರ್ಚೆ ಗಪ್ ಕೂತರು, ಹಾಳಾಗಿ ಹೋಗಲು ಗಪ್ ಕೂತರು ಅವರು. ಎರಡನೇ ಬಾರಿಗೆ ಮತ್ತೊಮ್ಮೆ ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ Satish Jarakiholi ಸ ಎಲ್ಲಿಂದ ಸಿಟ್ಟು ಬದುಕುತ್ತೋ ಅವ್ರಿಗೆ ಇವತ್ತು ಸ ಈ ಸಂದರ್ಭ ಧನ್ಯವಾದ ಹೇಳ್ತೇನೆ ಅವರಿಗೆ. ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತದಲ್ಲಿ ಕೊಡ್ಲ ದೇವರಲ್ಲಿ ಲಕ್ಷ್ಮೀ ತಾಯಲ್ಲಿ ಬೇಡ್ಕೋತೀನಿ. ಯಾಕಂದರೆ ಅದು ವಿರೋಧ ಮಾಡುವಂಥ ಶಕ್ತಿ ಇರಬೇಕು. ಯಾಕೆ ವಿರೋಧ ಮಾಡೋ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ, ಜನಾಂಗ ಜನಾಂಗಕ್ಕೆ ಅನ್ಯಾಯ ಆಗೈತೆ. ಇವತ್ತು Satish Jarakiholi ಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತೊಗೊಂಡು ಇಲ್ಲಿ ಹದಿಮೂರು ಹದಿನೆಂಟು ನಡೆದಂಥ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖಾಂತರ ಹೆಂಗಾಯ್ತು ಅಂದ್ರೆ ಸವಿಸ್ತಾರವಾಗಿ ಹೇಳಿದ್ದಕ್ಕೆ ಹೇಳಿದಿರತ್ತೆ. ಅದರಲ್ಲಿ ಮೇನ್ ಆವಾಗ ಶ್ರೀಮತಿ Lakshmi Hebbalkar ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು. ಅವ್ರು ಅವ್ರು ಒಂದು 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 ನೈತಿಕ ಒಂದು ಅಧ್ಯಕ್ಷರಿದ್ದರು ಅಷ್ಟೇ. ಆದರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು, ಮುಖ್ಯಮಂತ್ರಿಯವರು, ಸಿದ್ದರಾಮಯ್ಯ ಅವರು, ಆವಾಗ ಆವಾಗಿನ ಲೋಕಸಭೆ ಸಚಿವರಾದ ಮಹದೇವಪ್ಪ, ಇಡೀ ರಾಜ್ಯದ ಒಂದು ನಿರ್ವಹಣಾ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿದ್ರು ಅವರು. ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಸ್ ಸಿ ಮಹದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಸ ಕ್ರೋಢೀಕರಣ ಮತ್ತು ಇನ್ನು ಅನೇಕ ಸ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಹದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು. ಆವಾಗ ನಾನು ಎಮ್ ಎಲ್ ಎ ಇದ್ದೆ. ನಮ್ಮದೊಂದು ಗ್ರೂಪಾಗಿ ಒಂದು Lakshmi Hebbalkar ನಮ್ಮ ಟೀಮ್ ಆಗಿ ಒಂದು ಕೆಲಸ ಮಾಡ್ತಿದ್ದು ಪಕ್ಷದ. ನಾನು ಮಂತ್ರಿ ಇರಲಿಲ್ಲ, Satish Jarakiholi ಮಂತ್ರಿ ಇದ್ರು ಅವರು. ಇಲ್ಲ ನಾಲ್ಕನೇ ಬಾರಿ ಶಾಸಕಿದ್ದೆ ನಾನು. ಒಂದು ಸ್ಪೀಡ್ ಅವಾಗ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಬೆಳಗಾವದಲ್ಲಿ ಆರ್ ಟಿ ಒ ಸರ್ಕಲ್ ಜಾಗದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು. ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಆ ಜಾಗ ಇತ್ತು. ಶಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾನು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ, ನೀವು ನಿಮ್ಮ ತಂದೆಯವರು ಅವ್ರು ತೀರ್ಕೊ ಅಂತ ಶಂಕರಾನಂದ ಸಾಹೇಬರು ಅವ್ರು ತೀರ್ಕೊಂಡಿದ್ರು. ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಲೀಡರಾಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ. ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದ್ರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡ ದಯವಿಟ್ಟು ಇದರಲ್ಲಿ ಕೋರ್ಟ್ ಗೀಟ್ ಹೋಗ್ಬೇಡ್ರಿ, ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿ ನಾನು ಶಂಕರಾನಂದವರು ಓಂ ಪ್ರಕಾಶ್ ಇದ್ರು ಅವಾಗ ಅವರು ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ, ಅವ್ರಿಗಿಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ. ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಒ ಸರ್ಕಲ್ ಇದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಭವ್ಯವಾದ ಆಫೀಸ್ ಇದ್ದ ಜಾಗದಲ್ಲಿ ಆ ಜಾಗವನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಆದರೆ ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದು, ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತೆರಡು ಲಕ್ಷ ಐವತ್ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋದು. ಆವಾಗ ಅಂದ್ರೆ ಈಗ ಆಗಿಬಿಟ್ಟದೆ ಮತ್ತು ಮಾಡಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸರಿ ಹೋಗೋದಿಲ್ಲ, ಹಾಗೆ ತುಂಬಿಡು ರಮೇಶ ಅಂತಂತ ಪರಮೇಶ್ವರರು ಮತ್ತು ಇನ್ನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ ಐವತ್ನಾಲ್ಕು ಲಕ್ಷ ಭಾಳ ಆಕತಿ, ಅದನ್ನು ಎರಡು ಪ ಪಾರ್ಟ್ ಮಾಡಿಕೊಟ್ರು, ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ಲಕ್ಷ ತುಂಬಿದ ತಕ್ಷಣ ಕಾರ್ಪೊ ಬೆಳಗಾವಿ ಕಾರ್ಪೊರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡ್ರ್ ಮಾಡಿದ್ರು. ನಾನೇ ಸ್ವತಃ ತಿರುಗಾಡಿ ಎಲ್ಲ ಆಫೀಸ್ ಮಾಡಿ ಅವು ಮಾಡಿದೆ. ಇಪ್ಪತ್ತೇಳು ಲಕ್ಷ ರೂಪಾಯಿ ನಾನು ತುಂಬಿದೆ, ಖರೀದಿ ಮಾಡಿಸಿದೆ ಸ್ವಂತ ಇಪ್ಪತ್ತೇಳು ಲಕ್ಷ.
ನೀವು ಸ್ವಂತ ಸರ್, ನೀವು ಸ್ವಂತ ಸರ್.
ನಾನು ದಿಲ್ಲಿಯಲ್ಲಿದ್ದೆ, ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರು ನನಗೆ ಕೊಟ್ಟೆ. ಅದನ್ನು ಕೆಲವು ಒಬ್ಬರ ಹೆಸರು ಹೇಳಕ್ಕೆ ಬರೋಲ್ಲ, ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭ ಕ ಖರೀದಿ ಖರೀದಿ ಆದ ನಂತರ ಭಾಳ ದಿವಸ ನೆನೆದುಂಬಿತ್ತು, ಅದು ಬಿಲ್ಡಿಂಗ್ ಆಗಲಿಲ್ಲ. ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಆದೆ.
ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಒಟ್ಟೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ನಿರ್ಮಾಣ. ಆಮೇಲೆ ಭಾಳಷ್ಟು ಗೋಲ್ಮಾಲ್ ಆಗಿದೆ ಅದರಲ್ಲಿ. ಅದು ಯಾರು ಮಾಡೋದು ನಾನು ಆಫ್ ರೆಕಾರ್ಡ್ ಬಗ್ಗೆ ಹೇಳ್ತೀನಿ ನಾನು. ಅದರಲ್ಲಿ ತೊಗೊಂಡು ಈಗಿನ ನಾ ಕಟ್ಟಿದ ಇದು ತಟ್ಕೊಳ್ಳುವಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು. ಅದ್ರ ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರಿಗೆ ಅದು. ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು, ಅದನ್ನು ನಾ ಮಾಡಿದಂತ ಇವತ್ತು Lakshmi Hebbalkar ಎದೆ ತಟ್ತಾಳೆ, ಅದು ತಪ್ಪು. ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ನಾನು ಅದನ್ನ ಒಬ್ಬ ಅದು ಅದರ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕರಿದ್ರು ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ. Lakshmi Hebbalkar ಎಷ್ಟು ಕೊಟ್ಟರೆ ಗೊತ್ತಿಲ್ಲ, ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ. ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ DK Shivakumar ಅವರು ರಾಜ್ಯ ಜನತೆಗೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹೇಳ್ತಾರೆ. ಅದನ್ನು ನಾವು ಇವತ್ತು ಖಂಡನೆ ಮಾಡ್ತಾನೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ. ಅದು ಏನು ನನಗೆ ಗೊತ್ತಿಲ್ಲ, ನಾ ಪಕ್ಷ ಬಿಟ್ಟಿದ್ದೇನೆ. ನಾ ಬಿ ಜೆ ಇವತ್ತು ಬಿ ಜೆ ಪಕ್ಷದ ಅದು ಸಹಿತ ಇವತ್ತು ಕಾರ್ಯಾಲಯ ಆಗ ಅದನ್ನು ಸಹಿತ ಜಾಗ ನಾನು ಓಡಾಡಿ ಮಾಡಿದ್ದೇನೆ. ಅದನ್ನು
Satish Jarakiholi ಅವ್ರ ಕೊಡುಗೆ ಏನು ಸರ್ ಅಲ್ಲಿ? ಯಾಕಂತಂದ್ರೆ ಈಗ ಕೆಲವರು ಇದು ತಗೋತಾ ಇದ್ದಾರೆ, Satish Jarakiholi ಏನಾದರೂ ಕೊಡುಗೆ ಐತೆ ಇಲ್ಲ ಅಂತ?
ಅವರು ಆಮೇಲೆ ಅದು ಮುಂದಿನ ದಿನದಲ್ಲಿ ಅವರ ಕೊಡುಗೆ ಅದೇ, ಅವರು ಕೊಡುಗೆ ಇದೆ, ಇಲ್ಲ ಅನ್ನಕ್ಕೆ ಬರೋದಿಲ್ಲ. ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಹರಿದಾಗಿದೆ, ಮುಂದಿನ ದಿನದಲ್ಲಿ ಕೈ ಹಚ್ಚಿ ಆ ಪೂರ್ಣ ಪ್ರಮಾಣ ಮಾಡಿ ಇವತ್ತು ನಿರ್ವಹಣೆಗೋಸ್ಕರ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರೆ. ಅವ್ರು ನಡ್ಸೋದು ನಾನು ಕೇಳಿದ್ದೀನಿ, ನಂಗೆ ಗೊತ್ತಿಲ್ಲ. ಅವರು ಅವ್ರ ಕ ಅವರು ಅದರ ಕಾಂಗ್ರೆಸ್ ಪಕ್ಷ ಕಚೇರಿ ಪೂರ್ಣ ಆಗಲಿಕ್ಕೆ ಮತ್ತು ಇವತ್ತು ನಿರ್ವಹಣೆ ಮಾಡಲಿಕ್ಕೆ ಅವ್ರದ್ದು ಕೈ ಕೈ ಇದೆ ಅಂತ ಇವತ್ತು ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, Satish Jarakiholi ಅವರು Satish Jarakiholi ಅವರು ಇಕ್ಕಟ್ಟಿನಲ್ಲಿ ಸಿಲುಕುವಂತ ಕೆಲಸ ಮಾಡ್ತಾ ಇದೆ Satish Jarakiholi ಅವ್ರನ್ನ.
ಸರ್, ಯಾಕೆ ಏಕ ವ್ಯಕ್ತಿಯ ಏಕ ವ್ಯಕ್ತಿ ವೈಭವೀಕರಣ ಆಗ್ತಾ ಇದೆ ಸರ್ ಅಲ್ಲಿ?
ಯಾ ಕಾಂಗ್ರೆಸ್ ಪಕ್ಷದಲ್ಲಿ
ಅಂದರೆ ಏನು?
ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ನೀವಿದ್ದಾಗೂ ಒಂದು ಉಸಿರು ಕಟ್ಟುವ ವಾತಾವರಣ ಸರ್.
ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ
ನೀವು ಉಸ್ತುವಾರಿ ಇದ್ರೂ ಕೂಡ ಬೇರೆಯವ್ರ ನಿರ್ಧಾರ ತಗೊಂತಿದ್ರು.
ಏ ನಾ ಬರಕ್ಕೆ ಕೊಟ್ಟಿಲ್ಲ. ಯಾವ ಮತ್ತು ಹತ್ತು DK Shivakumar ಬಂದು ಬಳ ಬಳ ಬರಕ್ಕೆ ಕೊಟ್ಟಿಲ್ಲ. ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ಕೆ ಕೊಟ್ಟಿಲ್ಲ. ನಾ ಉಸ್ತುವಾರಿದ್ದಾಗ ಡಿ ಕೆ ಎಂಟ್ರ್ ಕೊಟ್ಟಿಲ್ಲ.
ಈಗ ಈಗ ಅದ ಆಗ್ತಾ ಇದೆನಾ? ಯಾಕಂತಂದ್ರೆ
ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಪಕ್ಷದ, ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನನಗೆ ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ಕೆ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ಕೆ ಕೊಟ್ಟಿಲ್ಲ. ನಾ ನಾನು ನನ್ನ ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ DK Shivakumar ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೀನಿ. ಬಟ್ ಬೆಳಗಾವಿ ಜಿಲ್ಲೆ ಅದನ್ನು ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ. ಆಗಿದೆ. ವಿನಯ್ ನಾರು ವಿನಯ್ ನಾವಲಗಿ ಕೇಳ್ರಿ, ಗೊತ್ತಾಗುತ್ತಾ?
ಗಂಭೀರ ಆರೋಪ.
ವಿನಯ್ ಆಮೇಲೆ ಮುಂದಿನ ದಿನ ನೀವು ನಾವಲಟ್ಟಿ ಆದ ಅಧ್ಯಕ್ಷ, ಇವ್ರು ಏನೋ ಮ್ಯಾಲೇನೋ ಆದರೆ ಬೆಳಗಾವಿ ಅವಾಗ ನಾ ವಿನಯ್ ನಾವಲಟ್ಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ.
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತ.
ಅವ್ರ ಹೆಸರು ಬಂದು ನನಗೆ ಹೇಳಿದಾರೆ, ಅದನ್ನು ಹೇಳಕ್ಕೆ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ಕೆ ಬರೋದಿಲ್ಲ. ವಿನಯ್ ವಿನಯ್ ನಾವಲಟ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾವ ಗಾಡಿ ತೊಗೊಂಡಾರ ರೊಕ್ಕ ಆಗಲಿ ಅಲ್ಲಿ ಅವರು ನಾವಲಟ್ಟಿ ವಿನಯ್ ನಾವಲಟ್ಟಿ ಕೇಳ್ರಿ, ನಂಗೆ ಗೊತ್ತೈತೆ.
ಅಲ್ಲ, ಕಾಂಗ್ರೆಸ್ ಕಚೇರಿ
ನನಗೆ ಹೇಳಿದ್ರೆ ಹೆಸರುಗಳು ನಾ ಹೇಳಂಗಿಲ್ಲ.
ಕಾಂಗ್ರೆಸ್ ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡ್ರು.
ಗಾಡಿ ತೊಗೊಂಡಾರ, ಚೈನಿ ಮಾಡಿದಾರೆ, ಅದನ್ನು ನಾವಲಟ್ಟಿ ಕೇಳ್ರಿ ಹೇಳ್ತಾರೆ ಅವ್ರು. ಮತ್ತೇನು ಮತ್ತೆ ಬಿಡ್
ಸರ್, ಇನ್ನೊಂದು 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 ವಿಚಾರ ಏನಂತಂದ್ರೆ
ಏನ್ ಸರ್, ಈಗ ಬಿಜೆಪಿ
ಸಾಕು,
ಸರ್
ಬಿಜೆಪಿ ಆಫೀಸನ್ನು ಕಟ್ಟತ್ತಾರ ಸರ್ ಅವಾಗ.
ಕಟ್ತೀವಿ ನಾವು, ಅದನ್ನು ಕಟ್ತೀವಿ.
ಸರ್ ಈಗ.